ಹೊರಗೆ ನಿಂತಿರೋಣ ಅವ್ನು ಬರೋವರೆಗೂ ಅಂತ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತಂದರೆ, ಇಲ್ಲ, ಹೊರಗೇನು ಇಲ್ಲ.
ಯಾರಿಗೆ? ಅಮ್ಮಗ? ನಂಗೆ ಬೇಡಪ್ಪ, ನಂಗೆ ಬೇಡ, ಚೆನ್ನಾಗಿರೋದು ಬೇಕು ನಂಗೆ. ಅವನಾ? ಇದು ನಿನ್ ಜೊತೆ ಫೋನ್ ಮಾಡಿದ್ನಲ್ಲ, ನನಗ್ ಕೊಡು ಅಂತ ಅಲ್ಲಲ್ಲಿ ಕಚ್ತಿದ್ದಾನೆ.
ಪನ್ನಾಗ ಹೊಡೆದಾಕಿದ್ರೆ ನಾವೇ ಪೇ ಮಾಡಬೇಕು.
ಅವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡ್ರಿ.
ನನ್ನ ತಮ್ಮ ಬೆಳಗ್ಗೆನೆ ಎದ್ದು ಊರಿಗೆ ಹೊರಟೋದ.
ತೋರ್ಸು ಇವ್ರಿಗೆ, ತೋರ್ಸು. ಚೆನ್ನಾಗಿದೆ? ಹೆಂಗಿದ್ಯಮ್ಮ? ಸೂಪರ್ ಆಗಿದ್ಯಾ? ಇಲ್ಲ ನೀನು. ಹಾ,
ಹಾಯ್ ಆಲ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ಇವತ್ತು ನನ್ನ ತಮ್ಮ ಬಂದಿದ್ನಲ್ವ, ಅದಕ್ಕೆ ಸ್ವಲ್ಪ ಹೊರಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ತಮ್ಮ ಬಸ್ಸಿಗೆ ಬಂದ, ನಾವು ನಮ್ಮ ಮನೆಯವ್ರ ಜೊತೆ ಗಾಡಿಗೆ ಬಂದ್ವಿ. ನಾವು ಫಸ್ಟೇ ಬಂದಿರೋದ್ರಿಂದ ಇಲ್ಲಿ ನಿಂತ್ಕೊಳ್ಳೋಣ ಬಾರೋ ಅಂತ ಅಂದರೆ ಒಳಗೆ ಹೋಗೋಣ ಅಂತ ಹೋಗ್ತಿದ್ದಾನೆ.
ನನ್ಗಿಂತ ಫಸ್ಟ್ ಹೋಗ್ತಿದ್ದಾನೆ ಇವನು.
ಹೊರಗೆ ನಿಂತಿರೋಣ ಅವ್ನು ಬರೋವರೆಗೂ ಅಂತ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ ಅಂತಂದರೆ, ಇಲ್ಲ ಹೊರಗೇನು ಇಲ್ಲ, ಒಳಗೆ ಹೋದರೆ ಅದು ಇದು ನೋಡ್ಬೋದು ಬಾರಮ್ಮ ಅಂತ ಅಂದ್ಬಿಟ್ಟು ಎಳ್ಕೊಂಡು ತೋರಿಸಿ ತೋರಿಸಿ ಕರ್ಕೊಂಡು ಹೋಗ್ತಿದ್ದಾನೆ. ನನ್ನ ತಮ್ಮ ಬಸ್ಸಿಗೆ ಬಂದ್ನಲ್ಲ, ಇವಾಗ ಬರ್ತಿದ್ದಾನೆ. ಈ ಬೆಂಗಳೂರಲ್ಲಿ ಟ್ರಾಫಿಕ್ ಅಂತ ಅಂದರೆ ಬರೋಷ್ಟರಲ್ಲೇ ಬಸ್ಸು ಒಂದು ಅರ್ಧ ಗಂಟೆ ಆಗಿಬಿಟ್ಟಿದೆ. ನಾವು ಅವನಿಗಿಂತ ಒಂದು 20 ನಿಮಿಷ ಮುಂಚೆ ಬಂದ್ವಿ. ಅವ್ನು ಬಂದ ತಕ್ಷಣ ಎತ್ಕೊಮಮ್ಮ ಎತ್ಕೊಮಮ್ಮ ಅಂತ ಎತ್ತಿಸ್ಕೊಂಡು ಹೋಗ್ತಾ ಇದ್ದಾನೆ. ನಾನು ಸರಿ ಅಂತ ಅಂದ್ಬಿಟ್ಟು ಅವ್ರ ಹಿಂದೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ನಾವು ಇಲ್ಲಿ ಮೈಸೂರು ರೋಡ್ ಸಿರ್ಸಿ ಸರ್ಕಲ್ ಇದೆಯಲ್ಲ, ಅಲ್ಲಿ ಗೋಪಾಲನ್ ಮಾಲ್ ಇದೆಯಲ್ಲ, ಅಲ್ಲಿ ಟೆಕ್ಸ್ ಮಾರ್ಟಿಗೆ ಬಂದಿದ್ದೀವಿ. ಸ್ವಲ್ಪ ರೀಸನಬಲ್ ಪ್ರೈಸ್ ಇರುತ್ತೆ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಒಂದು 3-4 ಶರ್ಟ್ ತೊಗೋತೀನಿ ಅಂತ ಅಂದ. ಅದಕ್ಕೆ ನೋಡೋಣ ಅಂದ್ಬಿಟ್ಟು ಮೆನ್ಸ್ ಕಂಪಾರ್ಟ್ಮೆಂಟಿಗೆ ಹೋದ್ವಿ. ಇಲ್ಲಿ ನೋಡಿ ನನ್ನ ಮಗುನ ಅಲ್ಲಿ ಕರ್ಕೊಂಡು ಹೋದರೆ ಅಲ್ಲಿ ಈ ಥರ ಕಂಪಾರ್ಟ್ಮೆಂಟ್ ಇರುತ್ತಲ್ಲ, ಅಲ್ಲೆಲ್ಲ ಓಡೋಗ್ತಿದ್ದಾನೆ. ಅಲ್ಲಿ ಅವನು ಹೋದಾಗ ನಾನು ಹುಡ್ಕೊಂಡು ಹುಡ್ಕೊಂಡು ಹೋಗೋದು, ಇವನು ಓಡೋಗೋದು, ನಾನು ಹುಡ್ಕೊಂಡು ಹೋಗೋದು. ನನ್ನ ತಮ್ಮ ಶಾಪಿಂಗ್ ಮಾಡ್ತಿದ್ದ, ನಾನು ಇವ್ನು ನೋಡ್ಕೊಳ್ಳೋದೇ ಒಂದು ಕೆಲಸ. ಸುಮ್ಮನೆ ಓಡು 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 ಅಂತ ಓಡ್ತಾನೆ ಇರ್ತಾನೆ. ಇವನು ಹೋಗೋದು, ಹುಡ್ಕೊಳ್ಳೋದು, ಬರೋದು, ಈ ಥರನೇ ಎಷ್ಟು ಮಾಡಿದ್ದಾನೆ ಅಂತ ಅಂದರೆ ನನಗಂತೂ ಒಂದು ಅರ್ಧ ಗಂಟೆ ಅಲ್ಲೇ ಓಡಾಡ್ಸಿದ್ದಾನೆ.
ಬಾಯ್.
ಇಲ್ಲಿ ನೋಡ್ರಿ, ಹುಡುಗಿರ್ ಕಂಪಾರ್ಟ್ಮೆಂಟಿಗೆ ಬಂದು ಸ್ಲಿಪ್ಪರ್ ನೋಡ್ತಾ ಇದ್ದ ನೀನು. ಏನ್ ಮಾಡ್ಲಿ ಅವನಿಗೆ? ಇಟ್ಬಿಟ್ ಬಾ, ಹೊಡಿತಾರ ಈಗ. ಚಿನಿ ನಿಜ ಹೊಡಿತಾರ ನಿಂಗೆ. ಹಾ ಬಾ, ಮುಟ್ಟಬೇಡ, ಅವ್ರ ಕಾಲೆಲ್ಲ ಹೊಡಿತಾರ ಅವ್ರೀಗ, ಹೊಡಿತಾರ, ಸರಿಯಾಗಿ ಬಿಡ್ತಾರ ನಿಂಗೆ ಅದೇ. ಅಣ್ಣ,
ನಾವು ನನ್ನ ತಮ್ಮ ಬಟ್ಟೆ ತೊಗೋತೀನಿ ಅಂತ ಅನ್ನಲ್ಲ ಅಂತ ಅಲ್ಲೋದ್ರೆ ಇವನು ಫ್ಲೋರೆಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಡು ಲೇಡೀಸ್ ಕಂಪಾರ್ಟ್ಮೆಂಟ್ವರೆಗೂ ಕರ್ಕೊಬಂದಿದ್ದಾನೆ. ನಾನು ಇವನ್ನ ನೋಡ್ಕೊಂಡು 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 ಹೋಗೋದು.
ಯಾರಿಗೆ? ಅಮ್ಮಗ? ನಂಗೆ ಬೇಡಪ್ಪ, ನಂಗೆ ಬೇಡ, ಚೆನ್ನಾಗಿರೋದು ಬೇಕು ತಂಗಿ. ಆ ಕಲರ್ ಚೆನ್ನಾಗಿರಲ್ಲ ಮಗನೇ, ನನಗೆ ಚೆನ್ನಾಗಿ ಕಾಣಿಸಲ್ಲ ಕಲರು. ಬೇಡ ಬೇಡ, ಚೆನ್ನಾಗಿಲ್ಲ ಅದು, ಇಟ್ಬಿಟ್ ಬಾ ಮಗನೇ. ಎಲ್ಲಿತ್ತಲ್ಲೇ ಇಡು, ಎಲ್ಲಿತ್ತದು ನೋಡು, ಎಲ್ಲಿತ್ತು? ಅಲ್ಲಿತ್ತಾನೆ, ಅಲ್ಲೇ ಇಡು. ಹಾಂ ಅಲ್ಲೇ ಇಡು ಅದು. ಹ್ಞೂ ಬೇಡ ಇಡು, ಬೇಡ.
ಅಲ್ಲೇ ಪಕ್ಕದಲ್ಲಿ ವ್ಯಾಲ್ಯೂ ಆ್ಯಂಡ್ ವೆರೈಟಿ ಅಂತಲೂ ಇದೆ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಅಲ್ಲಿ ನೋಡಿರಿ LED ಸ್ಕ್ರೀನ್ನ ನೋಡ್ಕೊಂಡು ನಿಂತಿದ್ದಾನೆ. V2 ಅಂತ ಇದೆಯಲ್ಲ ಅದನ್ನು ಎಲ್ಲರನ್ನೂ ಕರ್ಕೊಂಡು ಹಾಯ್ ಮಾಡಿಕೊಂಡು ನೆಗ್ದಾಡ್ಕೊಂಡಿದ್ದಾನೆ. ನಾನಂತೂ ಇವನ ಹಿಂದೆ ಸುಮ್ಮನೆ ಓಡಾಡೋದೇ ಕೆಲಸ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅದನ್ನೇ ವೀಡಿಯೋ ಮಾಡಿಕೊಂಡು ನನ್ನ ತಮ್ಮಂದು ಒಂದೆರಡು ಫೋಟೋ ತೆಗೆದು ಸರಿ ಅಂತ ಅಂದ್ಬಿಟ್ಟು ಮತ್ತೆ ಇಲ್ಲಿ ಟೆಕ್ಸ್ ಮಾರ್ಟಿಗೆ ಹೋಗೋಣ ಅಂತ ಹೋದ್ವಿ. ಇಲ್ಲಿ ಮೊದಲೇ ಬಂದಿದ್ವಲ್ಲ, ಆವಾಗ ಸೆಲೆಕ್ಟ್ ಮಾಡಿ ಇಟ್ಟೋಗಿದ್ವಿ, ಅದನ್ನ ಬಿಲ್ ಮಾಡಿಸ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು.
ಅವನಾ ಇದು ನಿನ್ ಜೊತೆ ಫೋನ್ ಮಾಡಿದ್ನಲ್ಲ, ನನಗ್ ಕೊಡು ಅಂತ ಅಲ್ಲಲ್ಲಿ ಕಚ್ತಿದ್ದಾನೆ. ಮತ್ತೆ ನೋಡೋಣ.
ನನ್ನ ತಮ್ಮಂದು ಶಾಪಿಂಗ್ ಎಲ್ಲ ಮುಗೀತು. ಒಂದು 3 ಶರ್ಟ್ ತೊಗೊಂಡ ವ್ಯಾಲ್ಯೂ ಆ್ಯಂಡ್ ವೆರೈಟಿಲಿ. ಅವ್ನು ಟೆಕ್ಸ್ ಮಾರ್ಟಲ್ಲಿ ಒಂದೆರಡು ತೊಗೊಂಡ. ಸರಿ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರಷ್ಟರಲ್ಲಿ ಆಫೀಸ್ ಮುಗಿಸ್ಕೊಂಡು ಅಲ್ಲಿಗೆ ಬಂದರು. ಸರಿ ನಾನು ಸ್ವಲ್ಪ ಅದು ಇದು ನೋಡೋಣ ಅಂತ ಅಂದ್ಬಿಟ್ಟು ಅವನ್ನ ಅವ್ರ ಜೊತೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ನೋಡೋಣ ಅಂತ. ನನ್ನ ಫ್ರೆಂಡು ಬಂದಲ್ಲ, ಇಬ್ಬರೂ ಹೆಂಗೋ ನೋಡ್ಕೋತಾರೆ ಅಂತ ನಾನು ಸ್ವಲ್ಪ ಏನೇನಿದೆ ಮನೆಗೇನಾದ್ರು ಐಟಮ್ಸ್ ತೊಗೊಳ್ಳೋಣ ಅಂತ ಇಲ್ಲಿ ಬಂದೆ. ನಾನು ಏನೇನಿದೆ ಅಂತ ನೋಡೋಣ ಅಂತ ಹೋದರೆ ನನ್ನ ಹಿಂದೆನೇ ಬಂದುಬಿಟ್ಟಿದ್ದಾನೆ.
ಪನ್ನಾಗ ಹೊಡೆದಾಕಿದ್ರೆ ನಾವೇ ಪೇ ಮಾಡಬೇಕು.
ಅಲ್ಲಿದೆ ನೋಡಲ್ಲಿ, ಅದು ಒಂದ್ಸಲಿ. You break, you pay. Your kid break, you pay too.
ನಾನು ಸ್ವಲ್ಪ ಹಾಗೆ ಮಸಾಲ ಬಾಕ್ಸ್ ನೋಡೋಣ ಅಂತ ನೋಡ್ತಾ ಇದ್ದರೆ ನನ್ನ ಮಗ ಹೋಗ್ಬಿಟ್ಟು ಆಲ್ರೆಡಿ ಅಲ್ಲಿ ಪಿಂಗಾಣಿ ಸೆರಾಮಿಕ್ಸ್ದು ಇವೆಲ್ಲ ಇದ್ದಾವಲ್ಲ ಐಟಮ್ಸು, ಅವನ್ನ ತಗೊಂಡು ನೋಡೋಕ್ಕೆ ಹೋಗ್ಬಿಟ್ಟಿದ್ದಾನೆ.
ಅವ್ನು ಬಂದ ತಕ್ಷಣ
ನಾವು ಇನ್ನೇನು ಸ್ವಲ್ಪ ಹೊಡೆದಾಕ್ಬೇಕಿತ್ತು ಅಷ್ಟರಲ್ಲಿ ಸರಿ ಅಂತ ಅಂದ್ಬಿಟ್ಟು ಅವನ್ನ ಕರ್ಕೊಂಡು ಬೇಡ ಬಾರಪ್ಪ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ.
ಪನ್ನಗಪ್ಪ, ಇಷ್ಟ
ಏ ರವಿ,
ಬೇರೆ
ಅದೇನ್ ಸ್ವೀಟು? ಅದ್ರ ನೇಮ್ ಏನು? ಹಾ, ಈಗ ಫಸ್ಟ್ ಹಾಕಿದ್ರಲ್ಲ
ಯಾವುದು ಮೇಡಮ್? ಅದು ಬಾದಾಮ್.
ಬಾದಾಮ.
ಹಾಂ
ನಾವು ಬೇಕ್ರಿ ಐಟಮ್ಸ್ ಸ್ವಲ್ಪ ತಿನ್ನೋದು ಕಮ್ಮಿ, ಈ ಬೇಕ್ರಿಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಮಗ ಅವಾಗವಾಗ ಏನೇನಾರು ಕೇಳ್ತಿರ್ತಾನೆ, ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಕೊಡೋಣ ಅಂತ ಅಂದ್ಬಿಟ್ಟು ತಗೊಂಡು ಬಂದ್ವಿ. ಅಲ್ಲಿ ನೋಡಿದರೆ ಅವರು ಸರಿ ಮೇಡಮ್ ಕಾಂಪ್ಲಿಮೆಂಟರಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹನಿ ಕೇಕ್ ಕೊಟ್ಟರು. ಅದನ್ನು ತಿಂದ್ಕೊಂಡು ನನ್ನ ಮಗ ಸರಿ ಅಂತ ಬಂದ.
ಮೇಡಮ್, 470.
470ನಾ? ಮನೇಲಿ ಕೊಡೋಣಪ್ಪ.
ಮಾಡ್ಬಿಡು ಬೇಗ. ತಿನ್ನುವಂತ ತಡಿಯವ, ಕೊಡ್ತೀನಿ ನಿನಗೆ. ಇಸ್ತೀಯಾ? ಸ್ಪೂನ್ ಇಸ್ಕೊಳ್ಳೋಣ.
ಅವ್ರಿಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡ್ರಿ.
ಡೈಲಿ.
ನಾನು ನನ್ನ ತಮ್ಮಗೆ ಹೇಳ್ತಾ ಇದ್ದೆ, ಈ ಥರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿರಿ ಅಂತ. ಇವನು ಅಷ್ಟೇ, ನನ್ನ ವೀಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಪ್ಲೇ ಸ್ಪೀಡ್ ಫಾಸ್ಟ್ ಮಾಡ್ತೀನಿ ನೋಡಿದ್ರಿ.
ಗೊತ್ತಿ.
ನನ್ನ ತಮ್ಮ ಬೆಳಗ್ಗೆನೇ ಎದ್ದು ಊರಿಗೆ ಹೊರಟೋದ. ಲೇಟಾಗುತ್ತೆ, ಸ್ವಲ್ಪ ಕೆಲಸ ಎಲ್ಲ ಇದೆ ಅಂತ ಅಂದ್ಕೊಂಡು ನನ್ನ ಮಗ ಮಲಗಿದ್ದ ಹೆಂಗೋ, ಇನ್ನೇನಾದರೂ ಅವ್ನು ಹೋಗ್ಬೇಕಾದ್ರೆ ಎದ್ದಿದ್ದರೆ ನಾನು ಹೋಗಬೇಕು ಅಂತ ಅಳೋನು.
ಬಾಯ್.
ಅವನು ಎದ್ದೇಳೋ ಅಷ್ಟೇ ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಎದ್ದು ಬ್ರಷ್ ಮಾಡಿದ ತಕ್ಷಣ
ತೋರ್ಸು ಇವ್ರಿಗೆ, ತೋರ್ಸು. ಚೆನ್ನಾಗಿದೆ? ಹೆಂಗಿದ್ಯಮ್ಮ? ಸೂಪರ್ ಆಗಿದ್ಯಾ? ಹಾ, ಎಲ್ಲಿ ಬರ್ತಿದ್ಯಾ?
ಅದ್ದು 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 ಕಣಮ್ಮ. ಎಲ್ಲೋಯ್ತು? ಹೋಯ್ತು ಇಲ್ಲೊಂದು. ಹಾಂ ಹಾಂ ಹಾಂ, ಅಲ್ಲೇ ಬಂತು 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 ಬಂತು. ಹೋಯ್ತು, ಹೋಯ್ತಲ್ಲ, ಹೋಯ್ತು.
ನಿನ್ನೆ ಬರ್ತಾ ಸ್ವಲ್ಪ ಲಿಚ್ಚಿ ಫ್ರೂಟ್ ತಂದಿದ್ವಿ. ಫ್ರೂಟ್ಸ್ ತಿನ್ನೋದ್ರಿಂದ ಏನಪ್ಪ ಯೂಸ್ ಅಂತ ಅಂದರೆ, ಇದು ರೋಗ ನಿರೋಧಕ ಶಕ್ತಿಯನ್ನು ಭಾಳ ಹೊಂದಿರುತ್ತೆ. ಮತ್ತು ಇದು ನಮಗೆ ಕೆಮ್ಮು, ಶೀತ, ಜ್ವರ, ನೆಗಡಿ, ತುಂಬ ಬೇಸಿಕ್ ಕಾಯಿಲೆಗಳಿರ್ತಾವಲ್ಲ, ಅದ್ರ ವಿರುದ್ಧ ಹೋರಾಡೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಮತ್ತು ಇದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತಲ್ಲ, ಅದಕ್ಕೆ ಯೂಸ್ ಆಗುತ್ತೆ. ಯಾರ್ದು ಬಾಡಿ ಡಿಹೈಡ್ರೇಟ್ ಆಗ್ತಿರುತ್ತೆ ಅವ್ರಿಗೂ ಬಾಡಿ ನಾರ್ಮಲ್ ಹೈಡ್ರೇಟ್ ಇದಕ್ಕಾಗೋಕ್ಕೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಇದು ಹಣ್ಣುಗಳನ್ನ ತಿನ್ನಬೇಕು. ಸೀಸನಲ್ ಫ್ರೂಟ್ನ ನಾವು ಯಾವಾಗ ತಿಂತೀವಿ ಆವಾಗ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ನಾವು ಸುಮ್ಮನೆ ಹುಷಾರು ತಪ್ಪಿ ಹಾಸ್ಪಿಟಲ್ಗೆ ಇನ್ವೆಸ್ಟ್ ಮಾಡೋದ್ರ ಬದಲು ಈ ಥರ ಹಣ್ಣುಗಳೆಲ್ಲ ತಗೊಂಡು ತಿಂದರೆ ಸೀಸನಲ್ ಫ್ರೂಟ್ಸ್ನ ನಮ್ಮ ದೇಹಕ್ಕೂ ತುಂಬ ಒಳ್ಳೆಯದು, ಆರೋಗ್ಯವಾಗಿ ಇರ್ತೀವಿ. ಮತ್ತು ಹಾಸ್ಪಿಟಲ್ಗೂ ದುಡ್ಡಿಡೋದು ಕಮ್ಮಿ ಆಗುತ್ತೆ. ಮತ್ತು ತುಂಬ ಲಾಂಗ್ ಟೈಮು ನಮಗೆ ಹೆಲ್ತ್ ಬೆನಿಫಿಟ್ ಸಿಗುತ್ತೆ. ಅದಕ್ಕೋಸ್ಕರ ಆದಷ್ಟು ಸೀಸ್ನಲ್ ಫ್ರೂಟು, ಸೀಸ್ನಲ್ ವೆಜಿಟೇಬಲ್ಸು, ಸೊಪ್ಪು ಇದೆಲ್ಲ ತಿನ್ನಬೇಕು. ನಾವು ನಾನ್ ವೆಜ್ಜು ಯಾವ ಥರ ತಿಂತೀವಿ ಅದೇ ಥರ ವೆಜ್ಜೂ ತುಂಬ ತಿನ್ನಬೇಕು. ನಾನ್ ವೆಜ್ ತಿನ್ನೋರಿದ್ದರೆ ವೆಜ್ಜು ತಿನ್ನೋದ್ರಿಂದನೇ ನಮಗೆ ಬೆನಿಫಿಟ್ಸ್ ಜಾಸ್ತಿ. ನಾನು ಈ ಹಣ್ಣುಗಳನ್ನೆಲ್ಲ ತೊಟ್ಟೆಲ್ಲ ಬಿಡಿಸ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಅದಾದಮೇಲೆ ಬೇಕಾಗಿರೋಷ್ಟನ್ನ juice ಮಾಡಿಕೊಂಡು ಇನ್ನು ಉಳಿದಿದ್ದ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ. ಫಸ್ಟು ಹಣ್ಣಿನಲ್ಲಿರ್ತಾರ ಸಿಪ್ಪೆ, ಅದನ್ನೆಲ್ಲ ನಂಗೆ ಬೇಕಾಗಿರೋವಷ್ಟು ನೀಟಾಗಿ ಬಿಡಿಸಿ ಎತ್ತಿಟ್ಕೋತಾ ಇದ್ದೀನಿ. ಸಿಪ್ಪೆ ಎಲ್ಲ ಬಿಡಿಸಿದ ಮೇಲೆ ಅದರೊಳಗಡೆ ಈ ಥರ ಬೀಜ ಇರುತ್ತೆ, ಅದನ್ನು ಈ ಥರ ಬಿಡಿಸಿ ಬೇರೆ ಇಟ್ಕೊಂಡು ತಿರುಳನ್ನೆಲ್ಲ ಒಂದು ಕಡೆ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಹಣ್ಣಿನ ತಿರುಳನ್ನೆಲ್ಲ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಪುದೀನ, ಸ್ವಲ್ಪ ನಿಂಬೆಹಣ್ಣು ಈ ಥರ ಹಿಂಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಒಳ್ಳೆ juice ರೆಡಿಯಾಗಿರುತ್ತೆ. ಸಖತ್ತಾಗಿರುತ್ತೆ litchi juice. ಇದರಲ್ಲಿ ಸ್ವೀಟ್ ಇರೋದ್ರಿಂದ ಹಣ್ಣಲ್ಲಿ ಇದರಲ್ಲಿ ಉಪ್ಪು, ಹುಳಿ ಮತ್ತು ಪುದೀನ ಸೊಪ್ಪಿನ ಟೇಸ್ಟು ಒಂಥರ ಇನ್ನೂ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ನನ್ನ ಮಗ ಕುಡಿತಾ ಇದ್ದೀವಿ. ನನಗಿಂತ ನನ್ನ ಮಗಂಗೆ ತುಂಬ ಇಷ್ಟ ಆಯಿತು. ಅವನಂತೂ ಜಾಸ್ತಿ ಕುಡಿದು ನಾನು ಟೇಸ್ಟ್ ನೋಡ್ತೀನಿ ಅಂತ ಅಂದ್ರೂ ಅವನೇ ಕೊಡು ಕೊಡು ಅಂತ ಅಂದ್ಬಿಟ್ಟು ಕುಡ್ಕೋತಾ ಇದ್ದಾನೆ ನೋಡಿ. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Next ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, see you all, love you.